Hi friends, welcome back our YouTube channel PremaSquare. So ಇವತ್ತು
ಹಾಯ್ ಫ್ರೆಂಡ್ಸ್, ನೋಡಿ ಇವು ಗಿಡಗಳು ತಂದೀವಿ ನಾವು ಹೂವಿಂದು. ಎಷ್ಟು ಚೆನ್ನಾಗಿದೆ ನೋಡಿ, ಒಂದೊಂದೊಂದೊಂದು ನೋಡಿದ್ರೆ ಹರಿಬೇಕಂತ ಮನಸ್ಸೇ ಬರ್ತಾ ಇಲ್ಲ. ಸೊ ಇದು ಒಯ್ದು ನಾವು ಹೊಲದಾಗ ಹಚ್ಚೋರಿದ್ವಿ. ಸೊ ಇದೊಂಥರ ಗಿಡ ಇದೆ. ಇಲ್ಲೊಂದು ಫ್ಲವರ್ ಇತ್ತು. ಸೊ ಆ್ಯಕ್ಚುಲಿ ಅದು ದೊಡ್ಡದಾಗಿ ಉದುರಿ ಬಿಟ್ಟಿದೆ. ಸೊ ನೋಡಿ ಎಷ್ಟು ಚೆನ್ನಾಗಿದೆ ಅಂತ ನೋಡಿ, ಕಲರ್ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ. ಇವು ಒಯ್ದು ಹೊಲದಾಗ ಹೋಗಿ ಹಚ್ಬೇಕು ಇವಾಗ. ಸೊ ಇವತ್ತು ಹೊಲಕ್ಕೆ ಹೋಗ್ಬೇಕಂತಂದು ಪ್ಲ್ಯಾನ್ ಹಾಕೀವಿ. ಸೊ ಹಾಲಿನ ಕಾಣ್ತಾ ಇದೆಯಲ್ಲ, ಅದೊಂದು ಕೂಡ ಒಂದು ಫ್ಲವರ್ ತಂದಿದ್ವಿ. ಅದು ಇಲ್ಲೇ ಮನೆ ಮುಂದೆ ಇರಲಿ ಅಂತಂದು ಅದೊಂದು ಇಲ್ಲೇ ಬಿಟ್ಟು ಹೊಂಟೀವಿ. ಸೊ ಹಾಲು ಕಾಣ್ತಾ ಇರೋ ಮೈನ್ ಗಿಡ ಇಲ್ಲಿ ಗಾರ್ಡನ್ದಂಗೆ ನೋಡ್ರಿ ಎಷ್ಟು ಹುಲ್ಲು ಎದ್ದಿದೆ ಅಂತ. ಸೊ ನೋಡಿ, ನಾವು ಪಪಿತಾ ಗಿಡ ಸಹ ಬಿತ್ತು. ನಿನ್ನೆ ಗಾಳಿ ಮತ್ತು ಮಳೆಯಿಂದ ಎಲ್ಲ ಪಪಿತಾ ಗಿಡ ಬಿದ್ದಿದೆ. ಹಾಗೆ ಈ ಫ್ಲವರ್ಸ್ ಗಿಡ ಕೂಡ ನೋಡಿ ಕಿತ್ತೇ ಬಿಟ್ಟಿವೆ. ನೋಡಿ, ಇದು ಫ್ಲವರ್ ಗಿಡ ಇತ್ತು, ಇದು ಕೂಡ ಗಾಳಿ, ಜೋರು ಗಾಳಿ ಮತ್ತು ಮಳೆ ಇತ್ತು ಬಿಜಾಪುರದಲ್ಲಿ. ಸೊ ಹಾಗಾಗಿ ಇದು ಗಿಡ ಕೂಡ ನೋಡಿ ಹೆಂಗೆ ಕಿತ್ತಿದೆ ಅಂತ. ಸೊ ಅದೊಂದು ಕೂಡ ಹೂವಿಂದು ಗಿಡ ಎಷ್ಟು ದೊಡ್ಡ ಆಗಿದೆ ಅಂತ ನೋಡಿ, ಎಷ್ಟಿದ್ದು ಅಲ್ಲಿ ತನಕ ಹೋಗಿದೆ. ಅಷ್ಟುದ್ದ ಗಿಡ ಎಲ್ಲ ಬಿದ್ದುಬಿಟ್ಟಿದೆ. ಹಾಗೆ ಹಾಲು ಕಾಣ್ತಾ ಇರೋ ಪಪಿತಾ ಗಿಡ ಕೂಡ ಬಿದ್ದಿದೆ. ನಿಮ್ಗೆ ಅದ್ರದ್ದು ಇದು ಕಾಣ್ತಾ ಇರ್ಬೋದು. ಸೊ ಅದು ಕಾಯಿ ಕೂಡ ಆಗಿದ್ದು ಹೆವಿ ಅಂದರೆ ಹೆವಿ ಸ್ವೀಟು, ತುಂಬ ಅಂದರೆ ತುಂಬ ಚೆನ್ನಾಗಿದ್ದು ಕಾಯಿ, ಭಾಳ ಸ್ವೀಟ್ ಆಗ್ತಿದ್ದು. ನನ್ನ ಫೇವ್ರೇಟ್ ಗಿಡ ಆಗಿತ್ತದು. ಸೊ ಗಾಳಿ ಮಳೆಯಿಂದ ನೋಡಿ ಅದೊಂದು ಕೂಡ ಬಿದ್ದಿದೆ. ಸೊ ಅಲ್ಲಿ ಕಾಣ್ತಾ ಇರೋ ಮೈನ್ ಗಿಡ ಅವು ಕೂಡ ಗಾಳಿ ಹಿಂಗೆ ಹಾಕ್ತಾವ ತಂದು ಹೋಗಿ ಹೊಲ್ದಾಗ ಹೋಗಿ ಹಚ್ಚಬೇಕಾಗಿದೆ. ಸೊ ಇವತ್ತು ಹೊಲಕ್ಕೆ ಹೋಗೋದು ಅದಕ್ಕೆ ಪ್ಲ್ಯಾನ್. ಅವಿಷ್ಟು ಗಿಡ ಹಾಗೆ ಫ್ಲವರ್ ಗಿಡ ಅಂತ. ಸೊ ನೋಡಿ ಇವೆಲ್ಲ ಹಚ್ಚಬೇಕು. ಹುಲ್ಲು ನೋಡಿ ಎಷ್ಟು ಎದ್ದಿದೆ ಅಂತ ನೋಡಿ. ಅಲ್ಲಿ ದಾಸವಾಳ ಹೂವು ಕಾಣ್ತಾ ಇದ್ದಾವೆ. ಸೊ ಅದೊಂದು ಈ ಒಂದು ಗಿಡ ಒಂದಿಷ್ಟು ಅದಾವ. ಇಲ್ಲಿ ಹುಲ್ಲು ಇದ್ದಿದ್ರಿಂದ ನಮಗೆ ಅದು ಅಲ್ಲಿ ಗಾರ್ಡನ್ಗೆ ಹೋಗೋಕೆ ಅಂಜಿಕೆ ಬರ್ತಾ ಇದೆ. ಸೊ ನೋಡಿ ಎಷ್ಟು ಹುಲ್ಲು ಎದ್ದಿದೆ ಅಂತ.
ಆಗಸ್ಟ್ 15 ಡೇ. ಸೊ ಎಲ್ಲ ಹುಡುಗರು ಡ್ಯಾನ್ಸ್ ಮಾಡೋ ಡ್ಯಾನ್ಸ್ ರೆಡಿಯಾಗಿ ಬಂದಿದ್ದರು ಮನೆಯಲ್ಲೇ. ಹಾಗೆ ಈ ಕಡೆ ನೋಡಿದ್ರೆ ಫ್ಯಾನ್ಸಿ ಡ್ರೆಸ್ ಎಲ್ಲ ನಮ್ಮ ದೇಶಕ್ಕಾಗಿ ಯಾರ್ಯಾರು ಹೋರಾಡಿದ್ದಾರಲ್ಲ ಅವರೆಲ್ಲ ನಮ್ಮ ಕಣ್ಣು ಮುಂದೆ ಇದ್ದಾರೆ. ಸುಭಾಷ್ ಚಂದ್ರ ಬೋಸ್ ಆಗಿರ್ಬೋದು, ಅಂಬೇಡ್ಕರ್ ಆಗಿರ್ಬೋದು, ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಆಗಿರ್ಬೋದು, ಕಿತ್ತೂರು ರಾಣಿ ಚೆನ್ನಮ್ಮ ಆಗಿರ್ಬೋದು. ಸೊ ಎಲ್ಲರೂ ಇದ್ದರು ಕಣ್ಣು ತುಂಬ್ಕೋರಿ ನೀವು ಕೂಡ. ಸೊ ಈ ಬರ್ಡ್ ನೋಡ್ರಿ ಎಷ್ಟು ಚೆನ್ನಾಗಿದೆ ಅಂತ, ಎಷ್ಟು ಮುದ್ದಾಗಿದೆ. ನನ್ನ ಬಿಟ್ಟು ಹೋಗೋಕ್ಕೆ ಮನಸ್ಸೇ ಬರ್ತಾ ಇಲ್ಲ ಅದಕ್ಕೆ, ಯಾಕೆಂದರೆ ಅದು ಪಂಜರದಿಂದ ಹೊರಗೆ ಬಂದಿದೆ. ಸೊ ಅದು ತುಂಬ ಅಂದರೆ ತುಂಬ ಖುಷಿಯಾಗಿತ್ತು. ಸೊ ನೋಡಿ, ನೀವು ಕೂಡ ಬರ್ಡ್ನ ಪಂಜರದಲ್ಲಿ ಕೂಡಿ ಹಾಕಬೇಡಿ, ಯಾಕಂದರೆ ಅದು ಹಾರಲು ಬಿಡಿ. ಅದಕ್ಕೆ ಅದನ್ನು ಒಂದು ನೇಚರ್ದಲ್ಲಿ ಎಂಜಾಯ್ ಮಾಡುವಂಥ ಶಕ್ತಿ ಇದೆ. ಸೊ ಹಾಗಾಗಿ ನೀವು ಕೂಡಿ ಹಾಕಿದ್ರೆ ಅದಕ್ಕೆ ತುಂಬ ನೋವಾಗುತ್ತೆ ಪಂಜರದಲ್ಲಿ ಹಾಕಿದ್ರೆ. ಸೊ ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ. Thank you.